ಮಿತ್ರರೇ, ಈಗಾಗಲೇ ನೀವು ನಾನು ಮೊದಲೊಂದು ಸಾರಿ ಕನಸನ್ನು ಕುರಿತು ವಿಡಿಯೋ ಮಾಡಿರೋದನ್ನು ನೀವೆಲ್ಲ ನೋಡಿ ಬಹಳ ಆಸಕ್ತಿ ತೋರಿಸ್ತಿದ್ದೀರಿ ಅಂತ ಗೊತ್ತಾಯಿತು. ಮತ್ತು ಅದನ್ನು ಕುರಿತು ಇನ್ನೂ ಹಲವಾರು ವಿಚಾರಗಳನ್ನು ಹೇಳ್ರಿ ಅಂತ ನನಗೆ ಒತ್ತಾಯ ಬರ್ತಾೈತೆ. ಹಾಗೆ ನೋಡೋದಾದರೆ ಇದರ ಮೇಲೆ ಒಂದು 10 ವಿಡಿಯೋ ಮಾಡ್ಬೋದು, ಅಷ್ಟು ಮೆಟೀರಿಯಲ್ಲು ನನ್ನ ಹತ್ರ ಐತೆ. ನಾನು ಆಗಲೇ ಹೇಳಿದ್ದೀನಿ ನಿಮಗೆ, ನಾನು ಕನಸುಗಳ ಮೇಲೆ ಒಂದು ಪುಸ್ತಕನೂ ಬರೆದಿದ್ದೀನಿ ಅಂತ, ಕನಸಿನ ಕತೆ ಅಂತ. ಸಣ್ಣ ಪುಸ್ತಕ, ಒಂದು ಒಂದು 89 ಪೇಜ್ ಅಷ್ಟೇ, 100 ಪೇಜ್ ಒಳಗಡೆ ಇರೋವಂಥ ಪುಸ್ತಕ. ಅದರಲ್ಲಿ ವಿವರವಾಗಿದ್ದಾವೆ, ನೀವು ಅದನ್ನ ತಿಳ್ಕೊಬೇಕಾದ್ರೆ ಅದನ್ನು ಓದಬೇಕು. ಇವತ್ತು ಎಂಥ ಕನಸುಗಳು ಬೀಳ್ತವೆ ನಮಗೆ, ಕನಸುಗಳಲ್ಲಿ ಏನೇನು ವೆರೈಟಿ ಕನಸುಗಳು ನಮಗೆ ಬೀಳ್ತವೆ ಅನ್ನೋದನ್ನು ಸ್ವಲ್ಪ ಗಮನಿಸೋಣ. ಏನು ಬೇಕು ಅಂದರೆ, ನಾನು ಕನಸುಗಳಲ್ಲಿ ವೈವಿಧ್ಯತೆ, ಒಂದೇ ಥರದ ಕನಸು ಬೀಳೋದಿಲ್ಲ ಜನಗಳಿಗೆ. ನಾನು ಕೆಲವನ್ನ ಗುರುತಾಕ್ತಿದ್ದೀನಿ. ಫಾರ್ ಎಕ್ಸಾಂಪಲ್, ಒಂದು ಫಾಲಿಂಗ್ ಟೈಪ್ ಅಂತ, ಕನಸಿನಲ್ಲಿ ನಾನು ಕೆಳಗೆ ಬಿದೋಗ್ತಾ ಇದ್ದೀನಿ ಅಂತ, ಎಲ್ಲಿಂದಾರೂ ಆಗಿರ್ಬೋದು ಅದು. ಕನಸಿನಲ್ಲಿ ನಾನು ಕೆಳಗೆ ಬೀಳ್ತಾ ಇದ್ದೀನಿ ಅನ್ನೋ ಒಂದು ಅನುಭವ ಆಗುವಂಥ ಕನಸುಗಳು ಬರ್ತತೆ. ಇದು ಫಾಲಿಂಗ್ ಟೈಪ್ ಆಫ್ ಡ್ರೀಮ್ಸ್ ಅಂತಲೇ ಅದಕ್ಕೆ ಹೆಸರು. ಯಾಕೆ ನಾವು ಹೇಳ್ತೀವಿ, ಇದಕ್ಕೆ ಕಾರಣ ಮನುಷ್ಯನಿಗೆ ಒಂದು ಅನಿಶ್ಚಯತೆ. ಅವನಿಗೆ ನಾನೇನು ಏನೂ ಗ್ಯಾರಂಟಿಯಾಗಿ ಮಾಡೋ ಶಕ್ತಿ ಇಲ್ಲದೆ ಇರೋದ್ರಿಂದ ಒಂಥರ ಇನ್ಸೆಕ್ಯೂರಿಟಿ ಅಂತಾರಲ್ಲ, ಒಂಥರ ಭಯ. ಎಲ್ಲ ವಿಚಾರಗಳಲ್ಲೂ ಅವನಿಗೆ he is not sure about what he is doing, ಆ ಭಾವನೆ ಅವ್ರು ಕೆಲವರು ಇರ್ತಾರೆ. ಅವ್ರಿಗೆ ಏನು ಮಾಡೋಕ್ಕೂ ಭಯ ಅಂತ ಅವ್ರಿಗೆ ಈ ಫಾಲಿಂಗ್ ಟೈಪ್ ಆಫ್ ಡ್ರೀಮ್ಸ್ ಬೀಳ್ತವೆ. ಇನ್ನು ಕೆಲವರಿಗೆ Chasing types of dreams ಅಂತ. ಯಾರೋ ನನ್ನನ್ನು ಓಡಿಸ್ಕೊಂಬರ್ತಾ ಇದ್ದಾರೆ, ನಾನು ಅದನ್ನು ಅವರಿಂದ ತಪ್ಪಿಸ್ಕೊಳ್ಳೋಕ್ಕೆ ಓಡೋಗ್ತಾ ಇದ್ದೀನಿ. ಓಡಿಸ್ಕೊಂಬರೋರು ಯಾರು ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಮನುಷ್ಯರಾಗಿರ್ಬೋದು. So these are called chasing dreams. ಯಾಕೆ ಚೇಸಿಂಗ್ ಡ್ರೀಮ್ಸ್ ಬರ್ತವೆ? ದೊಡ್ಡ ಸಿದ್ಧಾಂತಗಳು ಬೆಳೆದು ಬಂದಿದ್ದಾವೆ ಇದಕ್ಕೆ. ಸಾಮಾನ್ಯವಾಗಿ ನಾವು ಹೇಳೋದೇನು ಅಂದರೆ, ಕೆಲವರು ಏನಾದರೂ ಕೆಲಸ ಹೇಳಿದ್ರೆ ಅದನ್ನು ತಪ್ಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಯಾರಿಗೆ ಏನೇ ನೀನು ಮಾಡ್ತೀಯ ಇದನ್ನು ಅಂದರೆ, ನನಗಿನ್ನೂ ಜ್ಞಾಪಕ, ನಾನು ಎಷ್ಟೋ ಸಮಯ ನನ್ನ ಕಾಲೇಜಿನಲ್ಲಿ ಪಾಠ ಮಾಡುವಾಗ ಹುಡುಗರನ್ನ ಕೇಳ್ತಾ ಇದ್ದೆ, ಲೇ ಇದನ್ನು ಮಾಡ್ತೀಯೇನೋ ಅಂದರೆ, ಮಾಡಬಲ್ಲೆಯ ನೀನು ಅಂದರೆ, ಹೌದು ಸರ್ ಮಾಡಬಲ್ಲೆ ಅಂತಾರೆ. ಮಾಡು ಅಂದರೆ, ಇಲ್ಲ ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ ಸರ್ ಅಂತಾರೆ. They are capable of doing but they don't want to do. ಇದು ತಪ್ಪಿಸ್ಕೊಳ್ಳೋ ಮನೋಭಾವ. ಇಂಥ ಚೇಸಿಂಗ್ ಡ್ರೀಮ್ಸು ಬಹಳಷ್ಟು ಜನಕ್ಕೆ ಬಿದ್ದು ರಿಪೋರ್ಟ್ ಆಗಿರೋದನ್ನು ನಾನು ನೋಡಿದ್ದೀನಿ. ಮತ್ತು ಮೂರನೇದಾಗಿ ಇನ್ನೂ ವಿಚಿತ್ರ, ಫ್ಲೈಯಿಂಗ್ ಡ್ರೀಮ್ಸ್ ಅಂತ. ತಾವು ಕನಸಿನಲ್ಲಿ ಹಾರ್ದಂಗೆ ಕನಸು ಬಿದ್ದರೆ ಮೇಲೆ ಎಲ್ಲರಿಗೂ ಬೀಳ್ತವೆ ಇಂಥ ಕನಸುಗಳು. ಎಲ್ಲ ಯಾರು ಒಂದು ವಿಚಾರ ಏನಂದರೆ, ನಿಮಗೆ ಗಮನಿಸಬೇಕಾದ ವಿಚಾರ, ಸಾಮಾನ್ಯವಾಗಿ ಕನಸುಗಳು ಜ್ಞಾಪಕ ಇರೋದು ಬಹಳ ಕಡಿಮೆ. ಹೆಚ್ಚಿಗೆ ಕನಸುಗಳನ್ನು ನಾವು ಮರೆತು ಬಿಡ್ತೀವಿ. ಬೆಳಗ್ಗೆ ಎದ್ದಾಗಲೇ ರಾತ್ರಿ ಬಂದ ಕನಸು ಹೊಟ್ಟೋಗಿರ್ತೈತೆ. ಕನಸು ಸಾಮಾನ್ಯವಾಗಿ ಜ್ಞಾಪಕದಲ್ಲಿ ಇಟ್ಕೊಳ್ಳಲ್ಲ. ಅದಕ್ಕಾಗಿ ಈ ಫ್ಲೈಯಿಂಗ್ ಡ್ರೀಮ್ಸನ್ನು ಕೆಲವರು ಅನುಭವಿಸಿರ್ತಾರೆ, ತಾನು ಹಾರ್ತಾ ಇರೋದು. ಇದ್ಯಾಕೆ ಅಂದರೆ, ಈ ಮನುಷ್ಯನಿಗೆ ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋರು ಕೆಲವರು ಇರ್ತಾರೆ. ಏನಾದರೂ ಮಾಡಬೇಕು ನಾನು, ಆಗಲಿ ಬಿಡಲಿ ಅದು ಬೇರೆ ವಿಚಾರ. ಉತ್ಸಾಹ, ನಾನು ಎಲ್ಲರಂಥವನಲ್ಲ ನನ್ನ ಗಂಡ ಅಂತ ಅವಳ ಒಂದು ಹುಡುಗಿ ಹೇಳ್ತಾಳೆ. ಹಾಗೆ ನಾನು ಎಲ್ಲರೂ ಅಂಥವನಲ್ಲ, ನನಗೇನೋ ಸ್ಪೆಷಲ್ ಎಬಿಲಿಟೀಸ್ ಇದೆ, ಅದನ್ನು ಉಪಯೋಗಿಸ್ಕೊಂಡು ನಾನು ಮಾಡಬೇಕು ಅನ್ನೋ ಮನೋಭಾವದವರು ಕೆಲವರಿಗೆ ಈ ಫ್ಲೈಯಿಂಗ್ ಡ್ರೀಮ್ಸ್ ಬರ್ತವೆ. ಇನ್ನು ಕೆಲವರಿಗೆ ಆಶ್ಚರ್ಯ ಆಗ್ಬೋದು ನಿಮಗೆ, ನೇಕೆಡ್ ಡ್ರೀಮ್ಸ್ ಅಂತ.
ಬಟ್ಟೆ ಕಳಚಿಬಿಟ್ಟು ಕನಸಿನಲ್ಲಿ ಬಟ್ಟೆ ಕಳಚೋ ಹಂಗೆ, ಪೂರ್ತಿ ಕಳಚೋ ಹಂಗಾಗಲ್ಲ, ಬಟ್ ಕಳಚೋಕೆ ಪ್ರಯತ್ನ ಪಟ್ಟಂಗೆ, ಬಟ್ಟೆ ಕಳಚೋಕೆ ಪ್ರಯತ್ನ ಪಟ್ಟ ಡ್ರೀಮ್ಸ್ ಎಷ್ಟೋ ಜನಕ್ಕೆ ಬರ್ತದೆ. ಇದರ ಹೆಸರು, ಇದನ್ನು ನಾವು ನೇಕೆಡ್ ಡ್ರೀಮ್ಸ್ ಅಂತಲೇ ಕರಿತೀವಿ. ಇಲ್ಲೇನಾಗುತ್ತೆ ಅಂದರೆ, ಯಾಕಾಗುತ್ತೆ ಇದು ಅಂದರೆ, ಈ ಮನುಷ್ಯರಿಗೆ ಏನೋ ಬಚ್ಚಿಟ್ಕೊಳ್ಳೋ ವ್ಯವಹಾರ. ಕೆಲವ್ರಿಗೆ ಗೊತ್ತಲ್ಲ ನಿಮಗೆ, ಅವ್ರಿಗಿರೋ ವಿಚಾರಗಳನ್ನು ಯಾರಿಗೂ ಹೇಳೋಕ್ಕೆ ಹೋಗಲ್ಲ, ಬಚ್ಚಿಟ್ಕೊಳ್ಳೋದು. ಆದರೆ ಆ ಬಚ್ಚಿಟ್ಕೊಂಡಿರೋ ವಿಚಾರಗಳು ಹಂಗಿರೋಕ್ಕೆ ಇಷ್ಟಪಡಲ್ಲ, ಅವು ಈಚೆಗೆ ಬರಬೇಕು ಅಂತ ಅವು ಹಾತೊರಿತಾ ಇರ್ತವೆ. ಅದು ತಾವು ಹೇಳೋಕ್ಕಾಗದೇ ಇರೋದನ್ನು ನಾನು ಹೇಳ್ತಾ ಇದ್ದೀನಿ ಅನ್ನೋದಕ್ಕೆ ಬಟ್ಟೆ ಬಿಚ್ಚಾಕ್ದಂಗೆ ಕನಸು ಕಾಣ್ತಾರೆ. ಇವುಗಳನ್ನು ನೇಕೆಡ್ ಡ್ರೀಮ್ಸ್ ಅಂತೀವಿ ನಾವು. ಆಮೇಲೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕೆಲವರಿಗೆ ಅಪರೂಪಕ್ಕೆ ಹಲ್ಲು ಕಿತ್ತು ಡ್ರೀಮ್ಸ್ ಆಗ್ತವೆ. ಇವಕ್ಕೆ ಟೀತ್ ಡ್ರೀಮ್ಸ್ ಅಂತಲೇ ನಾವು ಕರೆಯೋದು. ಏನೋ ಕಾರಣಕ್ಕೆ ಅವರಿಗೆ ಹಲ್ಲು ಕಿತ್ತಂಗಾಗುತ್ತೆ. ಸೊ ಇವು ಸಾಮಾನ್ಯವಾಗಿ ಏನೇನು ಡ್ರೀಮ್ಸ್ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇಂಟರ್ನೆಟ್ನಲ್ಲಿ ನೋಡಿಬೇಕಾದ್ರೆ ಡ್ರೀಮ್ ಬ್ಯಾಂಕ್ ಅಂತ ಐತೆ. ಪ್ರಪಂಚದ ಜನಗಳು ಏನೇನು ಕನಸು ಕಾಣ್ತಾರೆ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಅದನ್ನು ಕ್ಲಾಸಿಫೈ ಮಾಡಿ ಬೇರೆ ಬೇರೆ ಮಾಡಿ ಡ್ರೀಮ್ ಬ್ಯಾಂಕ್ ಅಂತಲೇ ಐತೆ. ನೀವು ಕ್ಲಿಕ್ ಮಾಡಿ ನೋಡಿ ಇಂಟರ್ನೆಟ್ನಲ್ಲಿ, you will enjoy it. So variety of dreams ಇರ್ತವೆ. ಇನ್ನು ಇಷ್ಟೆಲ್ಲ ಆದಮೇಲೆ ನನಗೆ ಒಂದು ಪ್ರಶ್ನೆ ಕೇಳಿದ್ರು ಕೆಲವರು, ನಾವು ಯಾಕೆ ಸರ್ ಡ್ರೀಮ್ ಮಾಡಬೇಕು, why should we dream at all, ಯಾಕೆ ಸರ್ ಕನಸುಗಳು ಬೀಳ್ತವೆ ಅಂದರೆ, ಅದು ಬಹು ಮುಖ್ಯವಾದ ವಿಚಾರ. ಕನಸುಗಳಿಗೆ ಒಂದು ಉಪಯೋಗ ಐತೆ. ಈಗಾಗಲೇ ನಾನು ನಿಮ್ಗೆ ಹೋದ ಸಾರಿ ಹೇಳ್ದಾಗ ಹೇಳಿದ್ದೆ, ಫ್ರಾಯ್ಡ್ ಪ್ರಕಾರ ಕನಸುಗಳು ನಿಮ್ಮ ನಿದ್ರೆಯನ್ನು ಕಾಪಾಡ್ತವೆ. They are the protectors of sleep. ನನಗೆ ನನ್ನ ಮಿತ್ರರೊಬ್ಬರು ಒಂದು ಕನಸು ಹೇಳಿದ್ರು ಒಂದು ದಿವಸ, ತುಂಬ ಚೆನ್ನಾಗೈತೆ ಈ ಕನಸು, ಒಳ್ಳೆಯ ಎಕ್ಸಾಂಪಲ್ಲು ನಿಮ್ಗೆ ಹೇಳ್ತೀನಿ ನಾನು. ಅವರು ಏನಪ್ಪ ಕನಸು ಅಂದರೆ, ಒಂದು ಬಸ್ಗೆ ಹೋಗಿದ್ದಾರೆ, ಬಸ್ ಹತ್ತಿದ್ದಾರೆ, ಬಸ್ಸು ಕಂಡಕ್ಟರು ರೈಟ್ ಅಂದಿದ್ದಾನೆ. ಆವಾಗ ಬೆಲ್ ಆಗುತ್ತೆ ನೋಡಿ, ಈ ಬೆಲ್ ಸೌಂಡ್ ಬಂದೈತೆ. So he is enjoying all these things.
ನೋಡಿ ಸರ್, ಇದ್ಯಾಕೆ ಸರ್ ಹಿಂಗೆ ನನಗೆ ಹಿಂಗಾಯಿತು? ಬಸ್ ಕೂತ್ಕೊಂಡೆ, ಬಸ್ನಾಗ ಹತ್ತಿದೆ, ಬಸ್ ಹೋಗ್ತಾ ಐತೆ, ಕಂಡಕ್ಟರು ಬೆಲ್ ಹೊಡೆದ, ಎಚ್ಚರ ಆಯಿತು. ನಾನು ಆಮೇಲೆ ಅವನ ಕತೆ ಕೇಳಿ ವಿಚಾರಿಸಿದಾಗ ಗೊತ್ತಾಯಿತು, ಅವನಿಗೇನಾಗೈತೆ ಅಂದರೆ ಹೊಸ್ದಾಗಿ ಮದುವೆ ಆಗಿದ್ದಾನೆ ಅವನು. ಅವನ ಹೆಂಡ್ತಿನ ಇಲ್ಲಿ ಕರ್ಕೊಂಬರಕ್ಕೆ ಆಗಿಲ್ಲ, ಅವಳು ಅಲ್ಲಿದ್ದಾಳೆ. ಸರಿ, ವಾರಕ್ಕೊಂದು ದಿವಸನೋ ತಿಂಗಳಿಗೊಂದು ದಿವಸನೋ ಹೋಗ್ಬೇಕಾಗೈತೆ ಅವನಲ್ಲಿಗೆ. ಆ ಹೋಗಬೇಕಾದಾಗ ಒಂದು ದಿವಸ ಇವನು ಅರ್ಜೆಂಟಾಗಿ ಎಲ್ಲ ಬುಕ್ ಮಾಡಿಬಿಟ್ಟು ರೆಡಿಯಾಗಿದ್ದಾನೆ. ಆದರೆ ಅವರ ಹೆಡ್ ಆಫ್ the department ಕರೆಸ್ಬಿಟ್ಟು, ನೋಡು ನಿನಗೆ ರಜಾ ಕೊಡಬೇಕಾದ್ರೆ ನಿನಗೆ ಇಲ್ಲೊಂದಿಷ್ಟು ಕೆಲಸಗಳಿದ್ದಾವೆ, ಇದನ್ನು ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಹೋಗಬೇಕು. ಇನ್ನೇನು ಮಾಡೋಕ್ಕಾಗುತ್ತೆ ಪಾಪ, ಅವನು ಎಲ್ಲ ಕೆಲಸಗಳನ್ನೂ ಮಾಡ್ತಾನೆ, ಅಲ್ಲಿಗೋಗಿ ಇಲ್ಲಿಗೋಗಿ ತಿರುಗಾಡಿ ಎಲ್ಲನೂ ಮಾಡಿ ಸುಸ್ತಾಗಿ ಹೋಗ್ತಾನೆ. ಆಮೇಲೆ ಅವನ ಬಸ್ ಇರೋದು ಬೆಳಗಿನ ಜಾವ 5 ಗಂಟೆಗೆ. 5 ಗಂಟೆಗೆ ಬಸ್ಗೆ ಬುಕ್ ಮಾಡಿಸ್ಬಿಡ್ತಾನೆ. ಬುಕ್ ಮಾಡಿಸ್ಬಿಟ್ಟು ಅಷ್ಟೊತ್ತಿನವರೆಗೆ ಇರೋ ಕೆಲಸಗಳನ್ನೆಲ್ಲ ಮುಗಿಸ್ಬಿಟ್ಟು ಬಂದು ಮಲ್ಕತಾನೆ. ಮಲ್ಕೊಂಡ್ರೆ ಅವನಿಗೆ ಬಿದ್ದಿರೋ ಕನಸಿದು, ತಾನೊಂದು ಬಸ್ನಾಗ ಕೂತಿದ್ದೀನಿ, ಡ್ರೈವರು ಹೋಗೋದೇನೆಯಾ ಅಂತಾನೆ, ಕಂಡಕ್ಟರು ರೈಟ್ ಅಂತಾನೆ, ಬೆಲ್ ಹೊಡಿತಾನೆ. ಈ ಬೆಲ್ ಏನು ಗೊತ್ತಾ, ಅವನಿಕ್ಕಿರೋ ಅಲಾರಾಮ್ ಬೆಲ್ಲು ಇವನು ಈ ಬೆಲ್ ನಂಗೆ ಕೇಳಿಸೈತೆ. ಇದ್ರೇನು ಉದ್ದೇಶ? ಬಹಳ ಸುಸ್ತಾಗಿದ್ದಾನೆ ಅವನು, ಶ್ರಮ ವಹಿಸಿದ್ದಾನೆ, ದಿನವೆಲ್ಲ ಕೆಲಸ ಮಾಡಿದ್ದಾನೆ, ಅವನ ಶರೀರಕ್ಕೆ ಆಯಾಸ ಆಗೈತೆ. ಅದನ್ನು ಅವನು ಕಾಪಾಡಬೇಕಾದ್ರೆ ಇಂಥ ಕನಸು ಬೀಳಲೇಬೇಕು. ಈ ಕನಸು ನೋಡಿ, ಇದು ಬಹುಮುಖ್ಯವಾದ, that is what we say protector. ಫ್ರಾಯ್ಡಿನ ಬಿಟ್ಟರೆ ಹಾಕ್ರಿ, ಸಾಮಾನ್ಯವಾಗಿ ನನಗೂ ನಿಮಗೆ ಅರ್ಥ ಆಗುತ್ತೆ ಈ ವಿಚಾರ. ಅಂಥ ಸಂದರ್ಭದಲ್ಲಿ ಅವನ ಕನಸು ಬಿದ್ದು ಅದು ಹಾಗತ್ತೆ. ನನಗೇನೆ ಇವತ್ತು ಬೆಳಗಿನ ಜಾವ ಕನಸು ಬಿದ್ದೈತೆ, ನಾನು ಪಾಠ ಮಾಡ್ತಾಯಿದ್ದೀನಿ ಸ್ಟೂಡೆಂಟ್ಸ್ಗೆ. ಯಾಕಪ್ಪ ಇದು, ನಾನು ನನ್ನ ಜೀವಮಾನ ಪೂರ್ತಿ ಮೇಷ್ಟ್ರಾಗಿದ್ದವನು, ಪಾಠ ಮಾಡ್ತಾ ಇದ್ದವನು, ಈಗ ರಿಟೈರ್ ಆಗಿದ್ದೀನಿ, ಪಾಠ ಮಾಡೋಕ್ಕಾಗ್ತಾಯಿಲ್ಲ. ಬೆಳಗಿನ ಜಾವ ಎಷ್ಟು 5:30 ಮೇಲೆ ಹೊರ್ಗಡೆಗೆ ಹೋಗಿದ್ದು ಬಂದು ಮಲ್ಕೊಂಡಿದ್ದೀನಿ. ಮಲ್ಕೊಂಡಿದ್ದಾಗ ಕನಸು ಬಿದ್ದೈತೆ. ಏನು, ನಮ್ಮಲ್ಲಿ ನೀವೆಲ್ಲ ಕೇಳಿರ್ಬೋದು, ಬುದ್ಧಿ ಪರೀಕ್ಷೆಗಳು ಅಂತ ಮಾಡ್ತೀವಿ, ಇಂಟೆಲಿಜೆನ್ಸ್ ಟೆಸ್ಟ್ ಅಂತ. ಈ ಇಂಟೆಲಿಜೆನ್ಸ್ ಟೆಸ್ಟನ್ನು ಮೊಟ್ಟ ಮೊದಲು ಡೆವಲಪ್ ಮಾಡಿದವನು ಒಬ್ಬ ಫ್ರಾನ್ಸಿನ ಮನೋವಿಜ್ಞಾನಿ ಆಲ್ಫ್ರೆಡ್ ಬಿನೆ ಅಂತ.
ಅವನು ಮಾಡಿದ ಟೆಸ್ಟನ್ನು ಬೇರೆಯವರೆಲ್ಲ, ಅವನು ಬೇಗ ಸತ್ತೋಗ್ಬಿಟ್ಟ, ಇಲ್ದೇರೆ ಇನ್ನೂ ಜಾಸ್ತಿ ಮಾಡ್ತಾ ಇದ್ದ ಅವನು. ಅವನಾದಮೇಲೆ ಅಮೇರಿಕಾದವರು ಮೊದಲು ಬೀನೆ ಅನ್ನೋನು, ಅವನ ಫ್ರೆಂಡೊಬ್ಬ ಕೊಲೀಗು ಸೈಮನ್ ಅಂತ, ಬೀನೆ ಸೈಮನ್ ಟೆಸ್ಟ್ ಅಂತಲೇ ಪ್ರಸಿದ್ಧಿ. ಆಮೇಲೆ ಈ ಬೀನೆ ಟೆಸ್ಟನ್ನು ಅಮೇರಿಕಾದವರು ರಿವೈಸ್ ಮಾಡಿದ್ರು, ಅವ್ರ ದೇಶಕ್ಕೆ ಸೂಟಬಲ್ಲಾಗಿ ಮಾಡ್ಕೊಂಡ್ರು. ಅದನ್ನು ಹೇಳ್ತಾ ಇದ್ದೀನಿ. ಅದಕ್ಕಿಂತ ಜಾಸ್ತಿ ಇನ್ನೂ ಒಂದು ಹೇಳ್ತೀನಿ ಕೇಳ್ರಿ. ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ ಒಬ್ಬರು ಬೀನೆ ಟೆಸ್ಟನ್ನು ಮಾಡಿಫೈ ಮಾಡಿ Kamath revision of Binet test ಅಂತ ನನಗೆ ಗೊತ್ತು. ಕಾಮತ್ ಅನ್ನೋರೊಬ್ಬರು ಅವನು ಎಜುಕೇಷನಿಸ್ಟ್, ಅವನು B.Ed M.Edನವನು, ಮಾಡ್ಕೊಂಡು ಈ ಟೆಸ್ಟನ್ನು ಇದನ್ನೆಲ್ಲ ಪಾಠ ಮಾಡ್ತಾಯಿದ್ದೀನಿ ನಾನು ಬೆಳಗ್ಗೆ. ಯಾಕೆ ನನಗೆ ಹೇಳಿದ್ನಲ್ಲ, ನಾನು ಜೀವಮಾನ ಪೂರ್ತಿ ಮೇಷ್ಟ್ರಾಗಿದ್ದವನು, ಇನ್ನೊಂದಷ್ಟು ದಿವಸ ಇರಬೇಕು ಅನ್ನೋ ಆಸೆ ನನಗಿತ್ತೋ ಏನೋ, ಅದು ನನಗೆ ಕನಸಿನಲ್ಲಿ ರೂಪದಲ್ಲಿ ಬಂದೈತೆ. ಸೊ ಕನಸುಗಳಲ್ಲಿ ಬಹಳ ವೈವಿಧ್ಯ. ನಾನು ನಿಮ್ಗೆ ಹೇಳೋಕ್ಕೆ ಹೋದರೆ ದಯವಿಟ್ಟು ನೀವು ನನ್ನ ಪುಸ್ತಕ ತಗೊಂಡು ಓದಬೇಕು. ಅಲ್ಲಿ ಕೂಡ ನಾನು ಕೇವಲ ಮೆನ್ಷನ್ ಮಾಡಿದ್ದೀನೋ ಹೊರತು ಅವನ್ನೆಲ್ಲ ಡಿಸ್ಕ್ರೈಬ್ ಮಾಡೋಕ್ಕಾಗಲ್ಲ. ಅದು ಡಿಸ್ಕ್ರೈಬ್ ಮಾಡಿದ್ರೆ 500 ಪುಟ ಆಗುತ್ತೆ. ಈಗ ನಾನು 100 ಪುಟದಲ್ಲಿ ಮುಗಿಸ್ಬೇಕಾಗಿತ್ತು ಆ ಪುಸ್ತಕನ. ಇದನ್ನು ನೀವು ಕನಸುಗಳಲ್ಲಿರುವ ವೈವಿಧ್ಯತೆ ಅನ್ನೋದನ್ನು ತಿಳ್ಕೊಬೋದು.